ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗೆ ಸುನಿಲ್ ಡ್ರಾಮಾಸ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
ಅಲ್ಲಲ್ಲ ಸಾರಿ, ಮ್ಯಾಲಿಂದ ಮ್ಯಾಲಿಂದ ಬರ್ಲಿ ಅಂತಂದು ಕಿಟಕಿ ಹಚ್ಚಿವ್ರಿ. ಇನ್ನು ಕೆಳಗಂತ್ರು ಪೂರ್ತಿ ಎ ಸಿ ರೂಮ್ ರೀ. ಒಂದ್ಸಲ ನುಗ್ಗಿದ್ರ ಒಳ್ಳೆ ಕದನ ಯಾವತ್ ತೆಗೆದು ಗೊತ್ತಲ್ರಿ? ಕಸ ಹುಡುಗಿ ನೀರು ಬಿಟ್ಟ ಮೇಲೆ ಮುಂಜಾನೆ ತೆಗೆದ್ರಿ.
ನೋಡ್ರಿ ಮೇಡಮಾರ, ನಮಗ ಮ್ಯಾಗ ಬೆಳಕರ ಬೀಳಿ ತೆಳಗ್ ಗಾಳ್ಯಾರ ಬೀಸ್ಲಿ, ದಿನ ಹತ್ತುದು ಇಳಿದು ಅಂದ್ರೆ ನಮಗೂ ತ್ರಾಸ ಆಗತ್ತೆ. ಒಂದು ತಿಂಗಳಿಗೆ ಒಂದು ಸರ ಕಸ ಹೊಡೆದು ನೀರ್ ಚೆಲ್ಲಿ ಬಿಟ್ರ ಒಂದು ತಿಂಗಳ ಮಟ ಏನು ಸಮಸ್ಯೆ ಇರೋದಿಲ್ರಿ. ಅದಕ್ಕ ನಮಗ ದಯವಿಟ್ಟು ನಿಮ್ಮ ಕೆಳಗಿನ ಮನಿನ ಕೊಡ್ರಿ.
ಅದ ಅಂತೀನಿ, ಮ್ಯಾಲಿಂದ ಎಲ್ಲ ಗಾವ್ ಆಗ್ಬೇಕು, ಕೆಳಗಿಂದ ಗಾವ್ ಆಗತ್ ಹೌದಿಲ್ಲ?
ಯಾವ ಆಗೋಲ್ಲ ಅದ. ಹೌದು
ಡಾಕ್ಟ್ರ ಹೇಳಿಲ್ಲ ಅನ್ನಕ್ ಹೋಗ್ಬೇಡ್ರಿ. ನೋಡ್ರಿ, ಮ್ಯಾಲೆ ಬ್ಯಾಚುಲರ್ ಬರ್ಲಿ ಅಂತಂದು ಹೋಗದಿ ಮೆತ್ತನು ಗಾದಿ ಹಾಸಿವ್ರಿ. ಇನ್ನ ಕೆಳಗೆ ಯಾವ ನನ್ನ ಮಗ ಮೋಸ ನೋಡುದಿಲ್ಲ ಅಂತೇಳಿ ಅಗದಿ ತೆಂಗಿನ ಕಾತಿ ಮ್ಯಾಟ್ ಹಾಕ್ಸಿವಿ. ಯಾಕಂದ್ರ ಮಕ್ಕೊಂಡಾಗ ಚುಚ್ಚಿ ರಗತ್ ಬರಬಾರ್ದಲ್ಲ, ಅದಕ್ಕ.
ನೋಡ್ರಿ ಮೇಡಮಾರ, ನಮಗ ಸುಚ್ಚಿ ರಗತ್ ಬಂದ್ರು ಪರವಾಗಿಲ್ಲ, ನಿಮ್ಮ ತೆಳಗಿನ ಮನ್ಯಾಗ ಸುಖ ಇರುವಷ್ಟು ಮ್ಯಾಗಿನ ಮನ್ಯಾಗ ಇರಂಗಿಲ್ರಿ. ಅದಕ್ಕ ನಮಗ ದಯವಿಟ್ಟು ನಿಮ್ಮ ತೆಳಗಿನ ಮನಿನ ಕೊಡ್ರಿ.
ಬಟ್ ಇವು ಕೆಳಗಿಂದ ಬೇಕು ಡಾಕ್ಟ್ರ. ಮತ್ ನಂದೊಂದು ಕಂಡೀಷನ್ ಐತ್ರಿ.
ಏನದು?
ಮತ್ತ ಮತ್ತ ನೀವು ನೀವು ದಿನ ಮಾಡಿ ಮಾಡಿ ತುಂಬಿಸ್ಬಾರ್ದು.
ಹಾ ಹಾ ಅಯ್ಯೋ,
ಯಾಕಂದ್ರ ನಮಗ ತ್ರಾಸ ಬಾಳ ಆಕ್ಕತಿ. ಮಾಡೋದು ಮಾಡ್ತೀರಿ, ವಾರಕ್ಕೊಮ್ಮೆ ಮಾಡ್ರಿ.
ಹಾ ನೋಡೋಣ, ವಾರಕ್ಕೊಮ್ಮೆ ಆಕತ್ತ ನೋಡ ಅಂಜಲಿ ತೆಗೆದಿಲ್ಲ ಏನಾಯ್ತು ನೋಡ.
ನಾವ್ ಹಳೆ ಬಂದ್ ಯಾವಾಗ ಕಳ್ರಂಡಿ.
ನೋಡ್ರಿ, ನಾನು ಒಮ್ಮೆ ಮಾಡಿ ಮಾಡಿ ಯಾಕೆ ಮನೆ ತುಂಬಿಸ್ಲಿ? ಸರಿಯಾಗಿ ಸಮಯದ ಹೊತ್ತಿಗೆ ಮಾಡಿ ಮನೆ ತುಂಬಿಸ್ತಾನೆ. ಏನಂತೀರಿ?
ಆಯ್ತು ಬಿಡ್ರಿ, ನೀವ್ ಯಾವಾಗ ಹಿಂಗ ಹೇಳಕತ್ತೀರ ಅಂದ ಬಳಕ ಇವತ್ತ ನಮ್ಮ ಹೊಸ ಮನಿ ಓಪನಿಂಗ್ ಮಾಡೇ ಬಿಡ್ರಿ. ಬರ್ರಿ ಹೋಗುನ್ ಬರ್ರಿ.
ಅಲ್ಲೋ ದೇವ್ರೇ, ನನಗೆ ಈ ಒಳ್ಳೆ ಮನಿ ಕೊಡ್ಸಿದ್ದಕ್ಕ ನಿನಗ ಒಂದ್ ಕಾಯ ಒಂದ್ ನೂರ ಒಂದ್ ಸರ ಹೊಳಸ್ತಾನಪ್ಪ ತಂದೆ.
ಡಾಕ್ಟ್ರ ಏನ್ ವಿಚಾರ ಮಾಡಕತ್ತೀರಿ?
ಏ ಸುಂದರಿ,
ಏನ್ ವಿಚಾರ ಮಾಡಕತ್ತೀರಿ?
ಈಕಿನ ಹೆಂಗಾರ ಮಾಡಿ ಕಾಳ ಹಾಕ್ಬೇಕಂತ ವಿಚಾರ ಮಾಡೀನಿ.
ಅದು ನಿಮ್ಮ ಅಪ್ಪಗ ಆಗೋದಲ್ಲ ಬಿಡ.
ನಾವು ಹಾಕಿದ್ರೆ ಹಾಕ್ಬೋದು.
I hate ice, I love Soundarya.
ಏ ಸುಂದರಿ.
ಹಾ ಅನ್ಸ್ ಅಂಜಲಿ, ಫಸ್ಟ್ is best ಅಂತಾರಲ್ಲ, ಹಂಗ ಯಾರಿಗೆ ಚೆಕ್ ಮಾಡ್ಲಿ ಮೊದಲಂತ ವಿಚಾರ ಮಾಡಾಕತ್ತನ್ಲಿ ಅಂಜಲಿ.
ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ ಡಾಕ್ಟರ್ ಸಾಹೇಬ್ರ? ದಿನಾ ನಮಗೂ ನಾಟಕ ಮಾಡಿ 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 ಮೈಕೈ ಸುಸ್ತಾಗ್ಬಿಟ್ಟೈತಿ.
ಹಾ ಹಾ
ಬರ್ರಿ, ಹಿಡ್ತಾ ಹಿಡ್ದ ಚುಚ್ಚು ಬರ್ರಿ.
ಹಂಗಾದ್ರೆ ನಡಿ ಹೋಗೇ ಬಿಡೋಣ.
ತೋ ಇದ್ರ ಹಣ ಎತ್ತಲಿ ಡಾಕ್ಟರ್ ಅಂತ ಎಲ್ಲೈತಿ ನಿಂದು? ತೆತ ತೆತ ಸ್ಕೋಪು.
ಸ್ಟೆಥೋಸ್ಕೋಪ್ ನೀನು ಮರೆತು ಬಂದನ ಅದನ್ನ.
ಡಾಕ್ಟರ್ ಮರ್ಯಾದೆ ಕಳ್ದಂಗ ಹೋ ಮರೇನಿ. ಎಲ್ಲೈತಿ ನಿನ್ನ ಸೂಜಿ?
ಅಲ್ಲಿ ಮರೆತು ಬನ್ನಿ ಅದನ್ನ.
ಏ ಹಂಗಂದ್ರ ಹೆಂಗ ಆವಾಗತ್ತದು? ಫಸ್ಟಿಗೆ ಬಂದು ಹಿಡಿದು ಚುಚ್ಚಬೇಕು ಅಂದ್ರೆ ನಮಗ್ ಚಾರ್ಜ್ ಆಗುತ್ತ.
ಚೊಚ್ಚಬೇಕಂದ್ರೆ ಇನ್ನು ಒಳಗೆ ಹೋಗಿ ಬರ್ಬೇಕು ನಾನು. ಒಳಗೆ ಹೋಗಿ ಬರ್ಬೇಕಾಕತಿ.
ಒಳಗೆಲ್ಲ ಆವಾಗತ್ ಮುಂದ್ ಕುಂತ ನೋಡೋದು ಬೇಡ ಅಲ್ಲ?
ಅದ ಒಳಗೆ ಹೋಗಿ ಒಳಗೆ ಬಂದು ಚುಚ್ತಾನೆ.
ಒಳಗ ಹೋಗಿ ಹೊರ ಬಂದು ಚುಚ್ಚವ ನೀವ, ನಮಗ ಟೇಸ್ಟ್ ಇರುದಿಲ್ಲ ಅದು.
ಹಾ, ಅಂದ್ರೆ ಎಣ್ಣೆ ತುಂಬಿಸ್ಕೊಂಡ್ ಬರ್ಬೇಕಲ್ಲ ಒಳಗೆ ಹೋಗಿ.
ಅವ ಚಿಕ್ಕ ಅಂದ್ರದಾಗ ಇವ್ರದಲ್ಲಿ ಎಣ್ಣೆ ಸ್ಟಾಕ್ ಇಲ್ಲವಿ,
ಸ್ಟಾಕ್ ಐತಿ, ಆದ್ರ ಕಡಿಮೆ ಐತಿ ಸ್ವಲ್ಪ. ಒಳಗೆ ಹೋಗಿ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕಿಸ್ಕೊಂಬರ.
ಕಡಿಮೆ.
ಮತ್ತೆ ನೆಕ್ಸ್ಟ್ ಟೈಮ್ ಮತ್ತೆ ಇನ್ನಿನ್ ಬಿಟ್ಟು ಇನ್ನೊಂದು ಗಿರಾಕಿ ಬಂದ್ರೆ ಬೇಕಲ್ಲ ಅದಕ್ಕೆ.
ಹೌದನ? ಒಟ್ಟೆ ಅಂದ್ರ ನಿಮ್ ಕಡೆ ಎಣ್ಣೆ ಸ್ವಲ್ಪ ಐತೆ ಅನ್ನಂಗತ್ತ.
ಹಾ, ಸ್ಟಾಕ್ ಐತಿ ಹಿಂದ ಹೊರಗೆ.
ಸ್ಟಾಕ್ ಐತೆ ಅಂದ್ರ ಒಳಗ್ ಹೋಗಿ ಇಂಜೆಕ್ಷನ್ ಮಾಡ್ತೀರ?
ಹಾ, ಸ್ಟಾಕ್. ಹಾ, ನಡಿ ಹೋಗೇ ಬಿಡೋಣ ಮಾಸ್ತರ, ಹೋಗೇ ಬಿಡೋಣ.
ಎಲ್ಲ ಅಲ್ಲ ಅಲ್ಲ ತಡೆ ತಡೆ ಎಲ್ಲ ಕೇಳಿದ್ದು ನಿಮ್ಮ ಹೆಸರ ಕೇಳಿನಿ
ಅಂಜಲಿ ಹಂಗಂದ್ರೆ ನಿನ್ನ ಹೆಸರು ಹೇಳ ಅಂತ ಹೇಳ. ಆಗ ಕೇಳ್ತಿದ್ ನಾನು ಅಂಜಲಿ ಅನ್ನೋದು ನನಗೆ ಗೊತ್ತೈತಿ.
ಗೊತ್ತೈತನ?
ಹಾ, ಗೊತ್ತಿದ್ದದಕ್ಕೆ ಸುಮ್ಮಗೇನು.
ಮತ್ತ ಮತ್ತೆ ತಡ ಹೊಡಿ ಅಬಸ್ ಅಬಸ್
ಹೊಡಿ ಮಾಸ್ತರ್, ಚಲೋ ಹಾಕೊಂಡ್ ಮಿಕ್ಸ್ ಹೊಡಿ.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಅರಿಬೆಂಚಿ ಲಕ್ಷ್ಮಿ ಅಂದಾರ ಮುಟ್ಟುತನ
ಬಿಡಬೇಡ ಇವತ್ತ ನಾ ಫಿಕ್ಸ.